ಅಬ್ಬಾ, ಅಡಿಗೆ ಅಂತೂ ಆತ. ಏನಾರ ಮಾಡ್ಕೊಲ್ಲ, ನನಗೇನು ಹರ್ಕತ್ತಿದ್ದೈತಿ ಎಲ್ಲ ಒಳಗೆ ಹೊಕ್ಕ ಮಾಡಾಕ. ನಾನು ಸ್ವಲ್ಪ ಅಡಿಗೆ ಮಾಡಿ ನನ್ನ ಕೋಣೆಗೆ ಒಯ್ದಿಟ್ಟೇನೆ. ಮಿಟಕ್ಲಾಡಿ ಊಟಕ್ಕೆ ಹೊಂಟಿರ್ಬೇಕು, ಹೊತ್ತಾತಲ್ಲ ಊಟದ್ದು, ಅದಕ್ಕೆ ಊಟಕ್ಕೆ ಹೊಂಟಿರ್ಬೇಕು. ಉಂಡ್ಲಿ ಉಂಡ್ಲಿ, ಅದೇನು ಉಣ್ತಾಳೆ ಉಂಡ್ಲಿ. ಅಡುಗೆ ಮಾಡೀನಿ ನಾನು, ಯಾಕೆ ಎಲ್ಲರಿಗೂ ಸೇರ್ ಮಾಡಕ್ಕೆ ಹೋಗ್ಲಿ? ಅಲ್ಲಿ ಅಡುಗೆ ಮನ್ಯಾಗ ಅಡುಗೆನೇ ಇಲ್ಲ. ಹೆಂಗಿದ್ರು ಗಂಡ ಬೆಳಗ್ಗೆ ನಾಷ್ಟ ಮಾಡಿ ಆಫೀಸ್ಗೆ ಹೋಗ್ಯಾರ, ಏನು ತಿಂತಾಳೆ ತಿನ್ನೋಳಕ್ಕೆ. ಅಯ್ಯೋ ದೇವ್ರೇ, ಅಡುಗೆ ಮನೆಗೆ ಅಡುಗೆನೇ ಇಲ್ಲಲ್ಲ. ಅಡುಗೆ ಮನೆಗೆ ಏನು ಅಡುಗೆನೇ ಇಲ್ಲ, ನಂಗೆ ಹೊಟ್ಟೆ ಸತಿ. ಇದೇನು ಹೋಟ್ಲನ ಆರ್ಡರ್ ಮಾಡಿ ತಿನ್ನಾಕ? ಅಯ್ಯೋ ದೇವ್ರೇ, ಅಡುಗೆ ಇಲ್ಲ ಅಂದ್ರೆ ನನಗೇನು ಗೊತ್ತು, ಮಾಡ್ಕೋಬೇಕಿಲ್ಲ ನೀನು. ಮತ್ತೆ ನೀ ಮಾಡಾಕತ್ತಿದ್ದೆಲ್ಲ, ನೀ ಮಾಡಾಕತ್ತಿದ್ದೆ ಅಂತೇಳಿ ನಾನು ಬಿಟ್ಟೆ. ಅಯ್ಯೋ ದೇವ್ರೇ, ನಾನು ನಿನಗೆ ಯಾಕೆ ಮಾಡಕ್ ಹೋಗ್ಲಿ? ನಾನು ಮಾಡ್ಕೊಂಡಿರೋದು ನನಗ, ನನ್ನ ಗಂಡಗ, ನಮ್ಮ ಅತ್ತಿಗೆ, ನಮ್ಮ ಮಾವಗ. ಇನ್ನು ವಯಸ್ಸಾಗಿರೋ ಪಾಪ ಹಾಸಿಗೆ ಹಿಡಿದು ಮಕ್ಕೊಂಡಾತಲ್ಲ, ಆ ಮುದುಕು ಕೊಟ್ಟು ಗಂಜಿ ಮಾಡಿ ಕೊಟ್ಟೇನಿ ಅಷ್ಟೇ. ಹಾಂ, ಇನ್ನು ನಾನು ಮಾಡ್ಕೊಂಡಿರೋದು ನಮ್ಮ ಐದ ಮಂದಿಗೆ, ನಾ ಇನ್ಯಾರಿಗೂ ಮಾಡಿಲ್ಲ. ನನ್ನ ತಂಗಿ ಅಂತ ಬಿಡು, ನಿನ್ನೆ ನಮ್ಮ ಅವನ ಮನೆಗೆ ಹೋಗ್ಯಾಳ ಬಾ, ಇದು ಕುಬ್ಸ ಮುಗಿಸ್ಕೊಂಡು. ಇನ್ಯಾರಿಗೆ ಮಾಡಿಲ್ಲ ನಾನು? ನಿನ್ ಗಂಡಗ ನೀನು ಮಾಡ್ಕೋ. ಓಹೋ, ಬಾಳದಿ ಬಿಡ ನೀನು. ಅನ್ನ ಮನಿನೇ ಬೇರೆ ಆಗಿಲ್ಲ, ಆಗ್ಲೇ ಅಡಿಗೆ ಬೇರೆ ಮಾಡಕತ್ತೀಯನ? ಮಾಡಿ ನೀನು ಕೊಣಗಿಟ್ಕೊಂಡಿಯನಲ್ಲ ಅಡಿಗೆನ, ಏನ್ ಮುಚ್ಚಿಟ್ಟಿಯ? ನೀನ್ ಈ ಮಾತು ಮಾತಾಡಕ್ ಹೋಗ್ಬೇಡ ನನಗಂತೀಯನ? ಅಲ್ಲ, ಬೆಳಗ್ಗೆ ಅರ್ಬಿ ಒಗದಾಕಿ ಅಷ್ಟು ಅಂದ್ರೆ ನಿನ್ ಗಂಡಂದು ನಿಂದು ಒಗದಾಕಿ, ಅತ್ತಿಯರ್ ಏನ ಅಲ್ಲಿ ಸೀರೆ ಇಟ್ಟಿದ್ರಂತ ಅವ್ರದೊಂದು ಸೀರೆ ಒಗದಾಕಿ, ಮಾವಾರ್ದ ಅರ್ಬಿ ಒಗದಾಕಿಲ್ಲ, ನನ್ನ ಅರ್ಬಿ ಅಲ್ಲೇ ಬಿದ್ದಾವು. ಮತ್ತೆ ಮತ್ತೆ ಹಂಗಾರೆ ನಾನು ಅನ್ಬೇಕ ಅನ್ಬಾರ್ದ ಈ ಮಾತು? ಇನ್ನು ಮನಿನೇ ಬೇರೆ ಆಗಿಲ್ಲ, ಆಗ್ಲೇ ಅರ್ಬಿ ನಿಮ್ಮ ಅಷ್ಟ ನೀವು ಹಾಕೊಂಡು ನಮ್ಮ ಆದ್ರ ಅಲ್ಲಿ ಹೋಗದಿ ಅಂತೇಳಿ. ನೀ ಯಾಕೆ ಮಾಡಿದಿ ಈ ಕೆಲಸನ? ನೀ ಹಂಗೆ ಮಾಡಿದಿ, ನಾ ಹಿಂಗೆ ಮಾಡೇನಿ. ನೋಡುವ, ನಾನೇನು ನಿನ್ನ ಮನಿ ಆಳಲ್ಲ, ನೀನು ಹೊಟ್ಟಸ್ತ್ರ ಹೋಗಿ ಮಾಡ್ಕೊಂಡು ತಿನ್ನ. ಓಹೋ, ಅದೊಂದು ನಾಲ್ಕು ಅರ್ಬಿ ಹೊಕ್ಕೊಂಡಕ್ಕೆ ಒಣಕಿದಕ್ಕೆ ರೂಮ್ಗೆ ಹೋಗಿ ಮೇಕಪ್ ಮಾಡ್ಕೊಂತ ನಿಂತಿ, ತಾಸ್ಗಟ್ಲೆ ಕೊಣೆಗೆ ಸೇರ್ಕೊಂಡಿದ್ದಲ್ಲ, ಏನ್ ಮಾಡಕತ್ತಿದ್ದಿ? ಆ ಅಡಿಗೆ ಬೇಕು, ಮಧ್ಯಾಹ್ನ ಹೊತ್ತಾತು, ಊಟಕ್ಕೆ ಬೇಕು, ಏನಾತು, ಏನಾರ ಅಡಿಗೆ ಒಂಚೂರು ಸಹಾಯ ಮಾಡ್ಲಿ ಅಕ್ಕ, ಏನಾರ ಕೇಳಕ್ ಬಂದೇನ? ಸ್ಟೈಲ ಒಳಗೆ ಹೋದಲ್ಲ ಉಣ್ಣಾಕಂತೇಳಿ, ಹೋಗಿ ಮಾಡ್ಕೊಂಡು ಉಣ್ಣೋಗ್, ನನಗೇನು ಹರ್ಕತ್ ಬಿದ್ದಿಲ್ಲ ಮಾಡಿ ಮಾಡಿ ಹಾಕಕ್ಕ. ಅಯ್ಯ, ನನಗೆ ಬೆಳಗ್ಗೆ ಕೈ ಭಾಳ ನೋವಾಕತ್ತಿತ್ತು, ಅದಕ್ಕೆ ನಮ್ದು ಅಷ್ಟ ಒಗದ್ ಹಾಕೊಂಡೆ. ಇದೆಲ್ಲ ಹೇಳ್ಬೇಡ, ನನಗೂ ತೆಲ್ ನೋವಾಕತ್ತಿತ್ತು, ಕೈ ನೋವಾತಿತ್ತು, ಕಾಲು ನೋವಾತಿತ್ತು ನಿಂತ ಅಡಿಗೆ ಮಾಡಿ ಏನ, ಅದಕ್ಕೆ ನಾನು ಮಾಡಿಲ್ಲ. ಈಗ ಸುಮ್ಮನೆ ಮಾತು ಬೇಡವ ನನಗೆ, ನಿನ್ನೆ ಮಾಡ್ಕೊಂಡು ತಿನ್ನು, ನನಗಾಗಲ್ಲ. ಅಂದ್ರೆ ಇನ್ಮೇಲೆ ನಮ್ಮ ಅಡಿಗೆ ನಾವೇ ಮಾಡ್ಕೋಬೇಕನ? ನಿಮ್ಮ ಅಡಿಗೆ ನೀವು ಮಾಡ್ಕೋತೀರಿ? ಹೌದು, ಮತ್ತೆ ಈಗ ನನ್ನ ಅರ್ಬಿ ನಾನು ಮಾಡ್ಕೋಬೇಕಲ್ಲ, ಹಂಗ ನಿನ್ನ ಅಡಿಗೆ ನೀ ಮಾಡ್ಕೊ, ನನ್ನ ಅಡಿಗೆ ನಾವು ಮಾಡ್ಕೋತೀವಿ. ನಾ ಮಾಡ್ಕೊಂಡು ಮೊದಲು ಸರ್ದು ಬಿಡ್ತೇನೆ. ಬೆಳಗ್ಗೆ ಬೆಳಗ್ಗೆ ಹೆಂಗಿದ್ರು ನೀವು ಆಫೀಸ್ಗೆ ಹೋಗಿರ್ತೀರಲ್ಲ, ನಿಮ್ದರ ನೀವು ಫಸ್ಟ್ ಮಾಡ್ಕೊಂಡು ಸರ್ರಿ, ಆಮೇಲೆ ಬೇಕಾದ್ರೆ ನಮ್ಮ ಮಾಡ್ಕೋತೀವಿ. ನೀವೇ ನಮಗೆ ಮಾಡಕ್ ಬೇಕಾಗಿಲ್ಲ, ನಿಮ್ದು ನೀವು ಮಾಡ್ಕೊಂಡ್ರೆ ಸಾಕಾಗೈತಿ. ಬರ್ಲಿ ಅತ್ತಿಯರ್ ಬರ್ಲಿ, ಹೇಳ್ತೇನೆ. ಏನ್ ದೊಡ್ಡ ಸೊಸಿ ಚಲೋ, ಸಣ್ಣ ಸೊಸಿ ಇನ್ನೂ ಚಲೋ, ನಡಕಿನಕ್ಕೆ ಚಲೋ ಇಲ್ಲ ಅನ್ನೋಂಗ ಮಾತಾಡ್ತಿದ್ರಲ್ಲ, ಅವ್ರಿಗೆ ಹೇಳ್ತೇನೆ, ನೋಡ್ರಿ ನಿಮ್ ಸೊಸಿ ಹೆಂಗ್ ಭೇದ ಭಾವ ಮಾಡಕತ್ತಾಳ ಅಂತ ಹೇಳ್ತೇನೆ. ಹೇಳು, ತಾನು ತೋರಿಸ್ತೇನೆ, ನೋಡ್ರಿ ಅಲ್ಲಿ ಅರ್ಬಿ ಹೆಂಗ್ ಒಗ್ದಾಕೊಂಡಳ, ನಮಗ್ ಬಿಟ್ಟು ಮಾವಾರ್ದು ಒಗ್ದಾಕಿಲ್ಲ ನೋಡ್ರಿ ಅಂತ ತೋರಿಸ್ತೀನಿ. ಅವರು ನೋಡ್ಲಿ ಯಾತ್ ತಪ್ಪು ಯಾತ್ ಸರಿ ಅವ್ರಿಗೂ ಗೊತ್ತಾಕತಿ. ನೀ ಬೇಕಾದ ಹೇಳ, ಮನಿ ಬ್ಯಾರಾಗಕತ್ತೈತಿ, ಮನಸ್ಸಿಗೂ ಸಮಾಧಾನ ಇಲ್ಲ ಅಂದ್ಮೇಲೆ ಮುಗಿದು ಹೋತಕತಿ.
ಅಷ್ಟೇ. ನಿನ್ನಿ ಮಾಡ್ಕೊಂಡು ನಾವು ಮಾಡ್ಕೊಂತೀವಿ. ನಿನ್ ಗಂಡಿಗೆ ಏನ್ ಬೇಕು ನೀ ಮಾಡಾಕ, ನನ್ನ ಗಂಡಿಗೆ ಏನ್ ಬೇಕು ನಾ ಮಾಡಾಕ್ತೀನಿ. ಅಲ್ಲ, ಇವತ್ತು ಉಪ್ಪಿಟ್ಟು ಮಾಡಿದ್ದೆ ನಾಷ್ಟಕ್ಕ. ಬೆಳಗ್ಗೆ ಅವ್ರ ಅಣ್ಣ ನೋಡಿದ್ರೆ ಉಪ್ಪಿಟ್ಟು, ಇದು ಮಾವಾರ ಉಪ್ಪಿಟ್ಟು ತಿನ್ನಂಗಿಲ್ಲ, ಅವ್ರಿಗೆ ಸ್ವಲ್ಪ ಮೂಲವ್ಯಾಧಿ ಸಮಸ್ಯೆ ಅಂತೇಳಿ ಅವ್ರು ಉಪ್ಪಿಟ್ಟು ತಿನ್ನಲ್ಲ. ಅವ್ರಿಗಂತೆ ಬಿಸಿ ರೊಟ್ಟಿ ಮಾಡ್ಕೊಟ್ಟೆನಿ ಎರಡು, ಅವ್ರು ತಿಂದ್ರು ಬಿಡ ಅಷ್ಟಕ್ಕ ಪಾಪ. ಮತ್ತೆ ಅತ್ತಿಯರು ಉಪ್ಪಿಟ್ಟು ತಿಂತಾರ, ಅವ್ರಿಗೇನು ತೊಂದರೆ ಇಲ್ಲ. ಆದ್ರೆ ಇವ್ರು ನಿನ್ ಗಂಡ ಉಪ್ಪಿಟ್ಟು ತಿನ್ನಲ್ಲ ಅಂದ್ರೆ ಮತ್ತೆ ಏನ್ ಮಾಡ್ಲ ನಾನು? ಮತ್ತೆ ಅವ್ರಿಗೆ ಚುಮಾರಿ ಮಾಡಿದೆ, ತಿಂದೋದ್ರು. ಅಂದ್ರೆ ಅವ್ರಿಗೆ ನಾನೇನು ಭೇದ ಭಾವ ಮಾಡಿಲ್ಲ, ನಿನ್ ಗಂಡಗ್ ಮಾಡಿಕೊಟ್ಟೇನಿ, ನಿನಗೂ ಯಾಕೆ ಮಾಡಾಕ್ಲೆ ನಾನು? ಹಂಗಲ್ಲ, ಇವತ್ತೊಂದಿನ ನಾಷ್ಟ ಮಾಡೇನಿ, ನಾಳೆ ನಾಷ್ಟಾನು ನೀನೇ ಮಾಡ್ಕೋಬೇಕು. ಏನ್ ಆಳ್ ಇಟ್ಟಿರನ ಇಲ್ಲಿ? ಹೇಳಿ ಹೇಳಿದ್ದನ್ನ ಕೇಳಿ ಕೇಳಿದ್ದನ್ನ ಮಾಡಾಕಕ್ಕ? ಓ ಚಲೋ ಅದಿರ್ ಬಿಡ. ಹೌದವ ಹೌದು, ಆಳ್ ಇಟ್ಟಿರ್ನ ಅಂದ್ರೆ ಇಡ್ತೇನಿ ತಡಿ, ನೋಡ್ತೀರ. ನನ್ಗೇನ್ ಮನಿ ಬ್ಯಾರ್ ಮಾಡ್ಕೊಂಡ್ರೆ ಮಾಡ್ಕೊಂಡು ತಿನ್ನಕ್ಕಾಗಲ್ಲ ಅಂತ ತಿಳ್ಕೊಬೇಡ. ಮನಿ ಬ್ಯಾರ್ ಮಾಡ್ಕೊಂಡ್ರು ಎಲ್ಲ ಕರೆಕ್ಟಾಗಿ ಆಗುವಂಗ ಆಳ್ ಇಟ್ಕೋತೇನಿ, ಅದ ನಿಂಗಿನೇ ಇಟ್ಕೋತೇನೆ ನನ್ನ ಮನಿ ಕೆಲ್ಸಕ್ಕೆ. ಏನ ನೋಡ್ತೀರ, ಆಫೀಸ್ಗೆ ಹೋಗ್ತೇನಿಲ್ಲ, ಎಲ್ಲ ಮನಿ ಕೆಲಸನ ಆಕಿನೇ ಮಾಡ್ತಾಳೆ, ಪಗಾರ ಕೊಟ್ಟು ಇಟ್ಕೋತೇನಿ ನೋಡ್ತೀರ. ಯಾವ ಹಾಳು ಮಾಡಿದ ಆಳ್ ಅಂತೇಳಿ ಹೋಗಿ ಮಾಡಿಸ್ಕೋಗಿ, ಎಷ್ಟು ದಿನ ಮಾಡಿಸ್ಕೊಂತಿ ಮಾಡಿಸ್ಕೋಗು, ನಮ್ಗೇನು ಅವಶ್ಯಕತೆ ಇಲ್ಲ, ಮನ್ಯಾಗ ಇರ್ತೇನೆ ಮೂರೊತ್ತು, ನನ್ನ ಕೆಲಸ ನಂಗೆ ಮಾಡ್ಕೊಳ್ಳೋದು ಗೊತ್ತೈತಿ. ಆಯ್ತು, ಅದಕ್ಕೆಲ್ಲ ಯಾಕೆ ಅಡ್ಗೆ ಯಾಕೆ ಮಾಡ್ಕೋತೀನಿ ನಿಂಗೆ ಅಷ್ಟು ತ್ರಾಸಾದ್ರೆ? ಹಾಂ, ಪಾಪ ಆಳಿಟ್ಟು ಮಾಡಿಸ್ಕೊಳಕಿಲ್ಲ ನೀ ಎಲ್ಲ. ಅದೆಂತದ ಜೊಮ್ಯಾಟೊ, ಅದೆಂತದ ಸಿಗ್ಗೆ ನಿಗ್ಗೆ ಅದು, ಹಾಂ ಅದಕ್ಕೆಲ್ಲ ಅದಕ್ಕೆ ಆರ್ಡರ್ ಮಾಡ್ಕೊಂಡು ತರ್ಸ್ಕೊಂಡು ತಿನ್ನ. ಹಲೋ, ಹಳ್ಳ ಹಳ್ಳಿಗೆ ಅದು ಇಲ್ಲಿಗೆ ಈ ಕೊಂಪಿಗೆ ಅಲ್ಲಿಂದ ಇಲ್ಲಿಗೆ ಆರ್ಡರ್ ತೊಗೊಂಡು ಬರೋರು ಯಾರು ಸಿಟಿಯಿಂದ? ಇನ್ನೂ ಅಲ್ಲೇ ಸಿಟಿ ಒಳಗೆ ಎಲ್ಲರ ಅಂಡರ್ ಎಲ್ಲ ಸಮೀಪಿತ್ತ ಒಂದಾದ್ ಅಂದ್ರೆ ಮಾಡ್ತಾರ, ಇಲ್ಲಿಗೆಲ್ಲ ತೊಗೊಂಬರ್ತಾರ, ಅದೆಲ್ಲ ಆರ್ಡರ್ ಬರಲ್ಲ. ಅಲ್ಲೇ ನಾವು ಪಾರ್ಸಲ್ ಕಟ್ಸ್ಕೊಂಡು ಮನೆಗೆ ತಂದ್ರೆ ಒಂದು ಮಾತು ಹೇಳಕತ್ಲ. ಆಯ್ತು, ಮ್ಯಾಗಿ ಐತಿ, ನಾ ಮಾಡ್ಕೊಂಡು ತಿಂತೇನೆ. ಇಷ್ಟವ ಮ್ಯಾಗಿನ ಮಾಡ್ಕೊಂಡು ಗೂಗಿ ಗತೆ ಕುತ್ಕೊಂಡು ತಿಂದ್ಬಿಟ್ರೆ ಆಗೋತು. ಮಾತಾಡ್ ಮಾತಾಡೋದು ಎಷ್ಟು ಮಾತಾಡ್ತೀಯ ಮಾತಾಡು, ನನಗೂ ಗೊತ್ತೈತಿ ಏನು ಉತ್ತರ ಕೊಡ್ಬೇಕಂತೇಳಿ. ಈಗ ಏನು ಅತ್ತಿಯರಿಗೆ ಮಾವರಿಗೆ ಸೇರಿ ಅಡಿಗೆ ಮಾಡ್ಕೊಂಡಿಯಲ್ಲ, ಅತ್ತಿಯರ್ನ ಮಾವರ್ನ ನೀನೇ ಇಟ್ಕೋ ಏನ? ಹಾ ಅಯ್ಯ ಮಾಯಂಗ್ನಿ, ಮತ್ತೇನ್ ನಿನ್ ಮನೆಗೆ ಬರ್ತಾರಂತ ಮಾಡಿಯಾ? ನೀನ್ ಕೂಳ್ ಮಾಡ್ಕೊಂಡ್ ತಿನ್ನೋದ ವಜ್ಜಿ. ಇನ್ನು ಅತ್ತಿಯರು ಮಾವರು ಅವ್ರ ಅಜ್ಜಾರು ಎಲ್ಲಾರು ನಿಮ್ಮ ಮನೆಗೆ ಬಂದ್ಬಿಟ್ರೆ ಮುಗಿದು ಹೋದ್ ಕತಿ. ಹಾ, ಮಾಡ್ದಂಗ ಆತ ತಿಂದಂಗ ಆತವ್ರು ಕತಿ. ನಮ್ಮ ಮನೆಗೆ ಇಟ್ಕೋತೇನೆ ಅವ್ರನ್ನ. ಇಟ್ಕೋ, ಯಾರಿಗೆ ಬೇಕಾಗೈತಿ ಇಟ್ಕೋ. ಮಳ್ಳಿ ನೀನೇ ದೊಡ್ಡವ್ರು ನೋಡ್ಕೊಳಕ್ಕೆ ನೀನು ಮಾಡ್ತೀನಿ, ಅಷ್ಟ ಮಾಡಿ ಮಾಡ್ಕೊಂಡು ತಿನ್ನಿ ನೀನು. ಗೊತ್ತಾಕತ್ ಮ್ಯಾಗಿ ತಿಂತಾಳ, ಮ್ಯಾಗಿ ಗೂಗಿ ಮರಕ್ಕೆ. ಇಂಥ ತಿಂದ ತಿಂದ ಕೈಕಾಲಾಗ ಶಕ್ತಿ ಇಲ್ದಂಗೆ ಕಾಲು ನೋವು ಕೈ ನೋವು ಸೊಂಟ ನೋವು ಅಂತ ತಿರುಗಾಡಿ ಬೀಳೋದು. ಬಿಸಿ ರೊಟ್ಟಿ ಮಾಡಕ್ಕೆ ಬಂದ್ರಲ್ಲ. ಅಲ್ಲ shantakka, ನಿಮ್ಮ ಮನೆ ಏನೋ ಪಾಲ್ಗಡೆ ಆತಂತಲ್ಲ, ಯಾರಂದ್ರವ ನಿನಗ? ಅಯ್ಯೋ, ಯಾರು ಅನ್ನಕ್ಕೇನು ಊರಾಗೆಲ್ಲ ಸುದ್ದಿ. ಮೊನ್ನೆ ಕುಬ್ಸಕ್ ಬಂದಾಗ ನಿನ್ನ ಸಸಿ ಕುಬ್ಸಕ್ಕ ಅಲ್ಲೇ ಏನ ನಿನ್ನ ಸುಸ್ತೆ ಚಂದಾಗಿ ನಡ್ಕೊಲಿಲ್ಲ ಅಂತ ಕಡಿಗೆ ಒಬ್ಬಾಕಿ ಯಾರು ಆಕಿ ನಿನ್ನ ಎರಡನೇ ಸೊಸಿ ಅವು ಬಂದಿದ್ಲು ನೋಡು, ಆಕಿ ಮುಂದೆ ಈಕೆ ಅನ್ನಕತ್ತಿದ್ಲಂತ. ಹಾಂ, ಇವ ಏನು ಬೇರೆಗಾರ ಯಾವತ್ತಿದ್ರು ಯಾಕೆ ನಾನು ಯಾಕೆ ಮೈಗೆ ತೊಗೊಂಡು ಎಲ್ಲ ಮಾಡ್ಬೇಕು, ಬೇಕಾದವ್ರು ಮಾಡ್ಕೊಲಿ ಬೇಡದವ್ರು ಬಿಟ್ಕೊಲಿ ಅಂತೇನ ಅಂದ್ಲಂತೆ. ಅದನ್ನ ಈಕಿ ನಮ್ಮ ಪ್ರೇಮ್ ಕೇಳಿಸ್ಕೊಂಬಿಟ್ಟಾಳ. ಪ್ರೇಮಿ ಕೇಳಿಸ್ಕೊಂಡ್ರೆ ಗೊತ್ತಲ್ಲ ನಿಮ್ಗೆ, ಪೇಪರ್ನಾಗ ಏನು ಕೊಡೋದು ಬೇಡ. ಆಕಿನ ಎಲ್ಲರಿಗೆ ಮನೆ ಒಳಗಿದ್ದವ್ರಿಗೆ ಕರೆದು ಹೇಳ್ತಾಳ, ಹೊರಗಿದ್ದವ್ರಿಗೆ ಕರೆದು ಹೇಳ್ತಾಳ, ಎಲ್ಲರಿಗೆ ಕಿವಿಗೆ ಆಕಿನ ಹಾಕ್ತಾಳ. ಹಂಗಾಗಿ ಗೊತ್ತಾಗೈತಿ ಇದು. ಮತ್ತೇನೈತಿ? ಹಾಂ, ನೋಡಾಕಿ ಪ್ರೇಮಿ ಇಂಥ ಮಾಡೋದಕ್ಕೆ ಸಗಣಿ ತಿನ್ನೋ ಕೆಲಸನ.
ಹೋಲ್ ಬಿಡು, ಏನು ಮಾಡೋದವ, ಯಾರ ಮನ್ಯಾಗ ಆಗ್ಲಾರ್ದು ನಮ್ಮ ಮನ್ಯಾಗ ಆಗಕತ್ತಿಲ್ಲ, ಹೌದಿಲ್ಲ? ಆದ್ಮ್ಯಾಗ ಗೊತ್ತಾಗೋದು ಈಗ ಗೊತ್ತಾಗೈತೆ. ಹಾಕೋಲ್ ಬಿಡು ಹೋಲತ್ತ. ನಾನೇನು ತಲೆ ತಲೆ ಕೆಡಿಸ್ಕೊಳ್ಳೋದ ಬಿಟ್ಬಿಟ್ಟೆ ನೋಡು ಇತ್ತಿತ್ತಾಗತ್ತಾಗ. ಏನು ಒಬ್ರಿಗಿಂತ ಒಬ್ರು ಸವಾ ಸೇರದಾರ, ಯಾರಿಗೆ ಅಂತ ಹೇಳೋದು, ಹೌದಿಲ್ಲ? ಆಕಿಗೆ ಹೇಳಿದ್ರೆ ಈಕಿಗೆ ಸಿಟ್ಟು, ಈಕಿಗೆ ಹೇಳಿದ್ರೆ ಆಕಿಗೆ ಸಿಟ್ಟು. ಸುಮ್ಮನೆ ಮಾತಾಡ್ಲಂಗ ಬಾಯಿ ಮುಚ್ಕೊಂಡಿರೋದು ಎಷ್ಟು ವಾಸಿ. ಪಾಪ ಹಿಂಗಾಗಬಾರ್ದಾಗಿತ್ತು ಬಿಡ ಶಾಂತಕ, ಗೌಡ್ರಿಗೆ ಭಾಳ ಬೇಜಾರಾಕೈತಿ.
ಮತ್ತು ಶಾಂತಕರ ಆರಾಮದಿರೇನ್ರಿ? ಕುಬ್ಸಕ್ಕೆ ನಂಗೆ ಬರಕಾಗ್ಲಿಲ್ರಿ, ಸ್ವಲ್ಪ ಭಾಳ ನಂದು ಕೆಲಸ ಇತ್ರಿ, ಹಂಗಾಗಿ ಬರಕ ಆಗ್ಲಿಲ್ಲ, ಏನ್ ಅನ್ಕೋಬೇಡ್ರಿ.
ಆದ್ರೂ ಒಂದು ಇಟ್ಟು ಬಂದು ಹೋಗಿದ್ರ ಆಕಿತ್ರಿ ಅಣ್ಣಾರ. ನೀವು ಬರ್ಲಾರ್ದ ಒಂಚೂರು ಭಾಳ ಬೇಜಾರಾತ್ರಿ. ಇರ್ಲಿ ಬಿಡ್ರಿ, ಮತ್ತೆ ನಿಮ್ದು ಕೆಲಸ ಐತೆ ಅಂತೀರಿ, ಏನು ಮಾಡಕ್ಕೆ? ಪರಕ್ ಬಂದಿದ್ಲಲ್ಲ, ಆದ್ರೂ ಬಂದಿದ್ರಂದ್ರೆ ಒಂದು ಚಲೋ ಆಕೈತಪ್ಪ.
ಅದೇ ಹೇಳಿದ್ನಲ್ರಿಪ್ಪ, ಒಂದು ಹೆಣ್ಗಂಡೆ ಯಾವಾರಿತ್ತು, ಅಲ್ಲೇ ಹೋಗಿದ್ದೆ. ಆಮೇಲೆ ಜೊತೆಗೆ ಇನ್ನೊಂದು ಹೊಲದ್ದೊಂದು ಖರೀದಿದ್ದಿತ್ತು. ಅದು ನಮ್ಮ ತಂಗಿ ಒಂದು ಹೊಲ ತಗೊಳಕತ್ತಾಳ್ರಿ. ಆ ಹೊಲ ಹೆಂಗೈತಿ ಅಣ್ಣ ಒಂಚೂರು ನೋಡ್ಬಾ, ಇಲ್ಲಿದ್ ರೇಟ್ ಏನು ಎತ್ತ ನಮಗ್ ಮಾತಾಡಕ್ ಗೊತ್ತಾಗೋದಿಲ್ಲ ಅಂತ ಕರ್ದಿದ್ಲ. ಕಡೆಗೆ ಅದನ್ನ ಮಾತಾಡಿದ್ವಿ, ಯಾವಾರ ಕುದುರ್ತು ಹಂಗಾರ ನಾ ರೊಕ್ಕ ಕೊಟ್ಟು ಖರೀದಿನ ಮಾಡ್ಕೊಂಡ್ಬಿಡ್ತೀವಿ, ಇಲ್ಲೇ ಇರು ಹೋಗ್ಬೇಡ ಅಂತೇಳಿ ಇಟ್ಕೊಂಡೇ ಬಿಟ್ಲಿ 2 ದಿನ. ಏನ್ ಮಾಡ್ತೀರಿ ಈಗ? ನಾನು ಅಪೂಟ ಹೋಗೋದೇ ಇಲ್ಲ ಅಲ್ಲಿ ಮಗಳ ತಂಗಿ ಮನೆಗೆ. ಈಗ ಅಪರೂಪಕ್ಕೆ ಎಷ್ಟೋ ಒಂಥರ ವರ್ಷಕ್ಕೆ ಹೋದಂಗ ಆಗೈತಿ. ಅದಕ್ಕೆ ಈಗೂ ಏನ್ ಬ್ಯಾವಲ್ ಬಲ್ಲೆ ಅಂತ ಬರುದಂತೇಳಿ ಉಳ್ಕೊಂಡೇರಿ.
ಹೌದ್ರಿ, ಆರಾಮದಳಲ್ರಿ ಪದ್ಮ?
ಆರಾಮದಾಳ್ರಿ. ಮಕ್ಳು ಏನ್ರಿಪ್ಪ ಚಲೋ ಕಲಿಯಾಕತ್ತಾವು, ಏನೋ ಒಂದ್ ನೌಕರಿ ಮಾಡಾಕತ್ತಾಕತ್ತಾವು.
ಆಗ್ಲಿ, ಚಲೋ ದಾರಿಗೆ ಹತ್ಲಿ. ಓದ್ಬೇಕಪ್ಪ, ಓದ್ಬೇಕು, ಓದಿ ಒಂದೇನಾರ ತಮ್ಮನ್ನ ತಾವು ದುಡ್ಕೊಂಡು ತಿನ್ನೋ ಅಷ್ಟಾರ ಕಲಿಬೇಕು. ಅಂದಂಗೆ shantakka, ನಾನು ಕೇಳ್ಬೇಕಂದೆ, ಈಗ ನೀವು ಈಗ ಮೂರು ಮಕ್ಕಳ ನಡಕ ಈಗ ಯಾರ ಮನ್ಯಾಗ ಇರೋದಕ್ಕತಿ? ಅಂದ್ರೆ ದೊಡ್ಡವನ ಮನ್ಯಾಗ ಇರ್ತೀರಿ, ಎರಡನೇದವನ ಮನ್ಯಾಗ ಇರ್ತೀರಿ, ಮೂರನೇದವನ ಮನ್ಯಾಗ ಇರ್ತೀರಿ, ಯಾರ ಮನ್ಯಾಗ ಇರ್ತೀರಿ? ಯವ್ವಾ ಗಿರ್ಜಿ, ನಾ ಹೇಳ, ಯಾರ ಮನ್ಯಾಗೂ ನಾವಿರೋದಿಲ್ಲ. ಯಾರಿಗೆ ಯಾಕೆ ಭಾರವಾಗಿರ್ಬೇಕ? ನಾನು ನನ್ನ ಗಂಡ ಮಾತಾಡ್ಕೊಂಡ್ಬಿಟ್ಟೇವಿ ಇದನ್ನ. ಏನು ಗಿರ್ಜಿ, ಯಾಕಂದ್ರೆ ಸುಮ್ಮನೆ ಅವ್ರವ್ರದೇವ್ರಿಗೆ ಕೆಲಸ ಭಾಳ ಆಕತ್ತ, ಅದಾಕತಿ ಇದಾಕತಿ ಅಂತ ಹೊಯ್ಕೊಳ್ಳೋ ಹೊತ್ನಾಗ ನಡ್ಕೋಗಿ ನಮ್ದು ಮಾಡ್ರಪ್ಪ ಅನ್ನೋದ ಬೇಡ. ಅಯ್ಯೋ ನಾನೇ ಮಾಡ್ಬೇಕನು, ಆಕೆ ಆರಾಮಾಗಿರ್ಬೇಕನು, ಗಂಡ ಇಂತಿಬ್ರ ಅಂತೇಳಿ ಅವ್ರಿಗೆ ಅನ್ಸೋದು ಬೇಡ. ಇವತ್ತು ನಾಳೆ ಇದು ಮಾತು ಬರ್ತೈತಿ, ನಾನು ನಿಮ್ಮ ಚಾಕ್ರಿ ಮಾಡಾಕತ್ತೇನಿ, ಸಾಯತನ ನಾನ ನೋಡ್ಕೋಬೇಕನು, ಅವ್ರಿಬ್ರು ಆರಾಮಾಗಿರ್ಬೇಕನು ಅಂತೇಳಿ ಇದೇ ಮಾತು ಬರೋದು. ಯಾಕೆ ಬೇಕು, ಹೌದಿಲ್ಲ? ಅದಕ್ಕೆ ನಾನು ನನ್ನ ಗಂಡ ನಮ್ಮ ಮಾವಾರ ಹಾಸಿಗೆ ಹಿಡ್ದಾರ, ಗಂಜಿ ಅದೇನು ಪಾಪ ಇದು. ಹಂಗಾಗಿ ನಾವು ಮೂರು ಮಂದಿ ನಮ್ಮ ಮನ್ಯಾಗ ಇರ್ತೀವಿ, ಭಾಳ ಬದುಕಿದ ಮನ್ಯಾಗ. ಇನ್ನು ಇವರಿಗೆ ಆ ಕಡೆ ಜಗದಾಗ ಮೂರು ಮನೆ ಹಾಕಿಸ್ಕೊಡ್ತೇವಲ್ಲ, ಅವ್ರವ್ರ ಪಾಡಿಗೆ ಅವ್ರ ಮನ್ಯಾಗ ಅವ್ರು ಇರಲಿ. ಅದು ಕರೆ ಏನು shantakka, ಒಟ್ಟಂಗಾರ ಈಗ ನೀವು ಮೂರು ಮಂದಿ ಬೇರೆ ಇರ್ಬೇಕಂತೀರನ? ಅಲ್ಲ ಬರ್ಬರ್ತ ವಯಸ್ಸನ್ನ shantakka, ಎಲ್ಲ ಎದ್ದೆದ್ ಮಾಡ್ಕೊಳಕ ಏನು ಮಾಡಕತ್ಲೆ ಗಿರ್ಜಿ? ಮೂರು ಮಂದಿ ಸಸ್ತಾರ, ಈಗ ಒಬ್ಬಾಕಿ ಈಗ ಮನ್ಯಾಗ ಹೋಗಿ ಉಳ್ಕೊಂಡಿಯಾ, ಇನ್ನ ಬೇಕು ಒಂದಿನ ಅಂದೇ ಅಂತಾಳೆ ಈ ಮಾತು, ನಾನ ನೋಡ್ಕೋಬೇಕನ್ರಿ ಅತ್ತೆಯರ, ಅವ್ರು ಆರಾಮಾಗದಾರ ಅಂತೇಳಿ. ಇಲ್ಲ ನಂಗೆ ತ್ರಾಸ ಆತು ಅದಾತು ಇದಾತು ಅಂತ ಅವ್ರ ಬಾಯ ಮಾತು ಬರೋದು ಬೇಡ. ಯಾಕೆ ಬೇಕು, ಹೌದಿಲ್ಲ? ಇವತ್ತು ಇದನ್ ಬಗ್ಗೆ ಮಾತಾಡಿದಾರ, ನಾಳೆ ಅದನ್ನಾದ್ರೂ ಮಾತಾಡ್ತಾರ, ಅದಕ್ಕೆ ಬೇಡ, ಅವ್ರ ಪಾಡಿಗೆ ಅವ್ರು ಇರ್ಲಿ. ನಾವು ಈ ಮನ್ಯಾಗ ಇರ್ತೇವಿ, ಕಣ್ಣೆದುರಿಗೆ ಇರ್ತೇವಲ್ಲ, ಹೊತ್ತೊಂಟ್ರೆ ಒಬ್ರ ಮಕ ಒಬ್ರು ನೋಡ್ತೇವಿ. ಆತ ಅವ್ರ ಕೈಲೇ ಏನಾರ ಮಾಡಿದ್ದು ಉಳ್ದಿದ್ದು ಪಳ್ದಿದ್ದು ಕೊಡ್ಲಿ, ಬೇಕಂದ್ರೆ ತಿನ್ನೋದು, ಬೇಡ ಅಂದ್ರೆ ಮಾಡ್ಕೊಂಡು ಉಣೋದಷ್ಟೇ, ಮತ್ತೇನು ಮಾಡೋದು? ನೋಡ್ shantakka, ಚಲೋ ಮೂರು ಮಂದಿ ಗಂಡು ಮಕ್ಕಳು, ನಾನು ಬ್ಯಾರೆ ಇರ್ತೇನೆ ಅಂತಂತಿ, ಆಮೇಲೆ ಬೇಡಪ್ಪ ಅಂತಂದ್ರೆ ಹೋಗಿ ಅವ್ರ ಮನ್ಯಾಗ ಅಲ್ಲಿ ಇರ್ತಿ. ಒಬ್ರ ಮನ್ಯಾಗ ಬಿಟ್ರೆ ಒಬ್ರ ಮನ್ಯಾಗ, ನಾವು ಒಂದೊಂದು ಹಡ್ಕೊಂಡು ಕುಂತಾರಿ ಅಲ್ಲಿ ಹೋಗ್ಬೇಕು ನೋಡಿ shantakka, ಹೌದಿಲ್ಲ?
ಅಯ್ಯಯ್ಯ ಪಾರಕ್ಕ, ಚಲೋ ಆತ್ ಬಿಡ ನಿಂದ. ಒಬ್ಬೊಬ್ರು ಹಾಡ್ಕೋ ಕೂತಾರೆ ಎಲ್ಲ ಹೋಗ್ಬೇಕಂತ ಎದಕ್ಕೆ ಹೋಗ್ತೀವ? ಅಯ್ಯೋ ಅಯ್ಯೋ, ಏನ್ ಕಡಿಮೆ ಆಗೈತಿ? ಮನಿನ ನಿಂದೈತಿ. ನನ್ನ ಮಗಳು ಏನಾರ ಅಂತಾಳ ನಿನಗ? ಅಪ್ಪ ದೇವ್ರೆ, ಒಂದ್ ಮಾತು ಬ್ರ ಅನ್ನೋದಲ್ಲ, ಆದಾತು ಅದ್ರ ಓದಾತು. ನಿನ್ನ ಮಗನೂ ಹಂಗಾದನ್ ಬಿಡ. ನೀ ಯಾಕೆ ಬೇರೆ ಮನೆಗೆ ಹೋಕ್ಕಿ? ಇನ್ನು ನೀನು ಅವ್ರನ್ನ ಓಡಿಸಿದ್ರೆ ಓಡಿಸ್ಬೇಕಷ್ಟೇ.
ಸರಿಯಾಗಿ ಹೇಳಿದ್ರಿ ನೋಡ್ರಿ ಗಿರ್ಜಕ್ಕರ. ಚಲೋ ಐತ್ರಿಪ್ಪ ಹುಡುಗಿ. ಪಾಪ ಆಕಿ ಪಾಡಿಗೆ ಓದ್ತಿರ್ತಾಳ, ಆಕಿ ಕೆಲಸದಾಗ ಇರ್ತಾಳ. ಈಕೆ ಏನಾರ ಹೇಳಿದ್ರ ಮಾಡ್ತಾಳ, ಇಲ್ಲ ಅಂದ್ರೆ ಇಲ್ಲ. ನಾನಂತ್ರ ಈಗ ಎಲ್ಲದಕ್ಕೂ ಮನಿ ಕೆಲಸದಾಗ ಅತ್ತಿ ಸೊಸಿ ನಡಕ್ ಜಗಳ ಆಗೋದ ಬೇಡ ಅಂತೇಳಿ ಆ ಈಕಿಗೆ ಪ್ರೇಮೋಗ ಹೇಳೇನಿ, ಬಂದು ಎಲ್ಲ ಕೆಲಸ ಮಾಡಿ ಹೋಗ್ಕಳಲ್ಲ. ಹಂಗಾಗಿ ಅದೊಂದು ಒಣಾರ ಟೆನ್ಷನ್ ಇಲ್ಲ ತೆಲಿಗೆ. ಅದು ಹೋಗ್ಲಿ ಬಿಡ್ರಿ, ಹೊತ್ತಾಗೈತಿ ನೋಡ್ರಿ, 1:30 ಏನ ಆತು ಮಧ್ಯಾಹ್ನ. ಊಟ ಮಾಡ್ಬಿಡ್ರಿ. ಪರತಿ ತಾಟಚ್ಚೋ ಮೂರು ಮಂದಿಗೆ.
ಅಯ್ಯೋ ಹಾಂ ರೀ, ಒಂದು 10 ನಿಮಿಷ ಒಂದೀಟು ಅನ್ನಕ್ಕೆ ಇಡ್ತೀನಿ ತಡ್ರಿ. ಮಾತಾಡ್ಕೊಂತ ನಿಂತ್ಬಿಟ್ಟೆ ನೀ ಗೊತ್ತೇ ಆಗಿಲ್ಲ ನೋಡ್ರಿ. ಆಕೆ ಹೆಂಗೆ ಓದ್ಕೊಂತ ಕುಂತ ಬಿಡ್ತಾಳೆ. ಒಟ್ಟು ಅಡಿಗೆ ಪಡಿಗೆ ಮಾಡ್ಬೇಕಾ ಬಿಡ್ಬೇಕಾ ಏನ ಕೇಳಂಗಿಲ್ಲ ಹೇಳಂಗಿಲ್ಲ.
ಅಯ್ಯೋ ಅಡ್ನಾಡಿ ಅನ್ನಕ್ಕೆ ಯಾಕೆ ಇಡ್ತಿ? ಆಗಲ್ಲ ಹಂಗ ನೀ ಅಡ್ಗೆ ಮನೆಗೆ ಹೋಗಿ ನೋಡೇ ಇಲ್ಲನ?
ಏನು ನೋಡ್ಬೇಕ?
ಏ ನಿನ್ನ ಅವನ ಅಡ್ಗೆ ಮನ್ಯಾಗ ನಮ್ಮ ತಂಗಿ ಅಲ್ಲಿಂದ ಬರ್ತಾ ಬಿಸಿ ರೊಟ್ಟಿ ಒಂದ್ 20, ಒಂದ್ 10 ಚಪಾತಿ, ಉದುರ್ಬ್ಯಾಳಿ ಪಲ್ಯ, ಆಮ್ಯಾಗ ಅದು ಎಂತದ ಬದ್ನಿಕಾಯಿ ಎಣ್ಗಾಯಿ ಅನ್ನ, ಆಮೇಲೆ ಇದು ಏನದ ಎಂತದ ಏನಪ್ಪ ಟಮಾಟಿ ಉಪ್ಪಿನಕಾಯಿ, ಇನ್ನು ಏನೇನ ಒಟ್ಟೆಲ್ಲ ಕೊಟ್ಟು ಕಳ್ಸ್ಯಾಳ ನೋಡ. ಅದ್ರಾಗ ಏನ ಕಾಯಿಪಲ್ಲೆ ಗೀಪಲ್ಲೆ ಏನೋ ಮಾಡಿ ಪಚಡಿನೂ ಮಾಡಿಟ್ಟೆ ಎಣ್ಣ ಇದ್ರಾಗ ಅಂತ ಅಂದಂಗ ಆತ್. ಆಯ್ತ್ ನೋಡಿ, ಏನೇನೋ ಕೊಟ್ಟಾಳ. ಓ ಇದು ಶೇಂಗಾದೊಳಗಿ ಮಾಡಿದ್ಲು, ಶೇಂಗಾದೊಳಗಿ ಕೊಟ್ಟಾಳ ಮತ್ತ.
ಹೌದಾ? ಅಯ್ಯೋ ದೇವ್ರೇ, ಇಷ್ಟೆಲ್ಲ ಅಡಿಗೆ ಕೊಟ್ಟಾಳ, ಚಲೋ ಆತ ಬಿಡು. <laughs> shantakka ಕೈ ತಕೋ, ಇರ್ಜಕ್ಕ ಕೈ ತಕೋ, ಊಟ ಮಾಡ್ಬಿಡು ಅಂತ್ರಿ. ಅಯ್ಯೋ ಬ್ಯಾಡಲೆ, ಮತ್ತೆ ಯಾಕ ಪಾಪ ಸುಳ ನಿಮಗೆ ತ್ರಾಸ, ನೀವು ಉಣ್ರಿ, ನಾ ಮನೆ ಕಡೆನ ಹೋಗ್ಕ ನಡ್ಯಾಡ್ಕೊಂತ.
ಶಾಂತಕರ ಏನ್ ಮನೆ ಕಡೆ ಹೋಗ್ತೀರಿ? ಬ್ಯಾಡ್ರಿ, ಏನು ಬೇಡ, ಊಟ ಮಾಡ್ರಿ. ಅಯ್ಯೋ ನೀವೇನ್ ದಿನ ಬರ್ತೀರೇನ್ರಿ? ಏನೋ ಅಪರೂಪಕ್ಕೆ ಬಂದಿರಿ, ಅದು ಅನ್ನದ ಮ್ಯಾಗ ಋಣ ಇರ್ಬೇಕು ನೋಡ್ರಿ ತಿನ್ನೋದು. ಅದಕ್ಕೆ ಬಂದಿರಿ, ಊಟದ ಹೊತ್ನ್ಯಾಗ ಎದ್ದು ಹೋಗ್ಬೇಡ್ರಿ, ಊಟ ಮಾಡೇ ಹೋಗ್ರಿ, ಎಷ್ಟೊತ್ತಷ್ಟು ಊಟ ಮಾಡೇ ಹೋಗ್ರಿ. ಏನಾಗುದಿಲ್ಲ. ನಿಮ್ಮ ಮನೆಗೆ ಬಂದ ನಾವ್ ಎಷ್ಟ್ ಸಲ ನಾಷ್ಟ ಮಾಡೀವಿ, ಉಂಡೇವಿ, ಮಾಡೇವಿ. ನೀವು ಮಾತ್ರ ಇಲ್ಲಿ ತೋರೇವ ಬರ್ತೇನೆ, ಇಲ್ಲಿ ತೋರೇವ ಬರ್ತೇನೆ ಅಂತೀರಿ.
ಹಾ, ನಾನು ಬೇಕಾದ್ರೆ ಶಾಂತ ಕುಂಡ್ಲಿ, ನಾವಲ್ಲ ಇವತ್ತು ಉಪಾಸಿ ಅಂದ್ರೆ ಸೋಮವಾರ ಒಂದತ್ ಮಾಡ್ತೇನೆ, ನಾ ರಾತ್ರಿನ ಒಂದತ್ ಬಿಡ್ತೇನೆ. ಏನಾಗುದಿಲ್ಲ, ಊಟಕ್ಕೆ ಇಷ್ಟು ಚಲೋ ಐತಿ, ಎಲ್ಲ ಉಣ್ಣು, ರಾತ್ರಿ ನಡಿತೈತಿ, ಬಿಟ್ಟು ಪಳಾರ್ ಗಿಳಾರ್ ತಿನ್ನುವಂತಿ. ಇವ ರಾತ್ರಿ ಉಪವಾಸ ಮುಕ್ಕೊಳಕ್ ಆಗಲ್ಲ, ಇವ ಪಳಾರ್ ತಿಂದು ರಾತ್ರಿನ ಉಂಡು ಬಿಡ್ತೇನೆ ಹೊಟ್ಟೆ ತುಂಬ, ಹಗಲಿ ಹೆಂಗಾರ ಟೈಮ್ ಪಾಸ್ ಆಕತಿ. ಏ ಹಂಗಂದ್ರೆ ಹೆಂಗ? ಹಂಗಾರ ಹಿಂಗೆ ಮಾಡಿ ಎರಡು ಶೇಂಗಾದೊಳಗೆ ತಿಂದು ನೀರು ಕುಡಿ, ಏನು ರಾತ್ರಿ ಅನ್ನ ಉಂಡು ಒಪ್ಪತ್ ಬಿಡುವಂತಿ. ಹಂಗಾರೆ ಸರಿ, ನಾ ಉಣ್ಣಕ್ಕೇನು ವಲ್ಲೆ, ಎರಡು ಶೇಂಗಾದೊಳಗೆ ಕೊಡ್ಬೇಕಾರೆ ತಿಂದು ನೀರು ಕುಡಿತೀನಿ. ಭಾಳ ದಿನ ನಾನು ಮಾಡೇ ಇಲ್ಲ. ಗನ್ಶಿಮಿ ಬಾಯಾಗ ತಿನ್ನಕಲ್ಲ, ಎಳ್ಳೊಳಗೆ ಶೇಂಗಾದೊಳಗೆ ಸಂಕ್ರಮಣಕ್ಕೆ ಮಾಡ್ತಿದ್ದೆ, ಈ ಸಲ ಮಾಡೇ ಇಲ್ಲ ನಾನು. ಮಾಡಿದ್ನಂದ್ರೆ ನನ್ನ ಮಗಳಿಗೆ ಗನ ಜೀವ ಕೊಟ್ಟು ಕಳಿಸ್ತೇನೆ. ಹೊಸ shantakka ತಡಿ, ನೀರು ತರ್ತೇನೆ, ಕೈ ತಗೊಳ್ಳುವಂತೆ. ಅಲ್ಲೇ ಬರ್ತೇನೆ ನಡಿವ, ಹಿತ್ತಲಾಗ ಕೈ ತಕ್ಕೋತೇನೆ.